ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಶುಕ್ಲ ಪಕ್ಷೆ. ಇಂದು ಏಪ್ರಿಲ್ 9ನೇ ತಾರೀಖು. ಇಂದಿನಿಂದ ಯಾವ ಬದಲಾವಣೆಗಳಾಗುತ್ತೆ, ಯಾವ ಯಾವ ರಾಶಿಗಳಿಗೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ವೃಷಭ, ಮಿಥುನ, ಮಕರ ಹಾಗೂ ಕುಂಭರಾಶಿಗಳಿಗೆ ಶುಭ ಫಲ. ಶನಿ ಗೋಚಾರದಿಂದ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, 30 ವರ್ಷಗಳಲ್ಲಿ ಕಾಣದಷ್ಟು ಪ್ರಗತಿಯನ್ನ ನೀವು ನೋಡುವ ಸಂದರ್ಭ ಸಮಯ ಈಗ ಬಂದಿದೆ. ಆದ್ದರಿಂದ ನೀವು ಏನೇ ಮಾಡಿದರೂ ಅದು ನಡೆಯುತ್ತೆ. ಇಷ್ಟಾರ್ಥ ಸಿದ್ಧಿ, ಧನಲಾಭ, ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು ಮತ್ತು ನಿಮಗೆ ಪ್ರಗತಿ ಜೊತೆಗೆ ನಿಮಗೆ ಅವಾರ್ಡ್ ಇತ್ಯಾದಿ ಖಂಡಿತ ಪ್ರಾಪ್ತಿ ಆಗುವಂತಹ ಸಮಯ ಈಗ ಕೂಡಿ ಬಂದಿದೆ. ಮತ್ತೆ ಮೇಷ, ಸಿಂಹ, ಕನ್ಯಾ ಹಾಗೂ ಧನು ರಾಶಿಗಳಿಗೆ ಸ್ವಲ್ಪ ವಿಷಮ ಫಲ ಹೇಳಬೇಕಾಗತ್ತೆ. ಯಾಕೆ ಅಂತಂದರೆ ಮಾನಸಿಕವಾಗಿ ತೊಂದರೆ, ಹಿಂಸೆ ಆಗುವಂತಹ ರಾಶಿಗಳು ಇವು. ಶನಿ ಗೋಚಾರದಿಂದ ವೈಯಕ್ತಿಕ ವಿಚಾರದಲ್ಲಿ, ವೈಯಕ್ತಿಕ ಜೀವನದಲ್ಲಿ ತೊಂದರೆ ಅಂತಂದರೆ ನಿಮ್ಮ ರಿಲೇಶನ್ಶಿಪ್ಸ್, ಸಂಬಂಧಗಳಲ್ಲಿ ಒಡಕು, ಏರುಪೇರು ಆಗೋದು ಈ 4 ರಾಶಿಗಳಿಗೆ ಹೆಚ್ಚು. ಆದ್ದರಿಂದ ಇದನ್ನು ನಾವು ಪ್ರಸಾರ ಮಾಡ್ತಾ ಇರೋದು, ನಾನು ಹೇಳ್ತಾ ಇರೋದು ನಿಮ್ಮ ಆತ್ಮವಿಶ್ವಾಸವನ್ನು ತಗ್ಗಿಸಲು, ಕುಂದಿಸಲು ಅಲ್ಲ. ಆದರೆ ನಿಮ್ಮ ಆತ್ಮವಿಶ್ವಾಸವನ್ನು ನೀವು ಕಾಯಮಾಗಿ ಇಟ್ಟುಕೊಳ್ಳೋದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಯಾಕೆಂದರೆ ಈಗಾಗಲೇ ತೊಂದರೆ ಬರುತ್ತೆ ಅಂತ ನಿಮಗೆ ಗೊತ್ತಾದರೆ ಅಷ್ಟೊಂದು ನೀವು ಧೈರ್ಯಗೊಂದೋದಿಲ್ಲ. ಶಾಕ್ ಆಗಿಬಿಟ್ಟರೆ ಬಹಳ ಕಷ್ಟವಾಗುತ್ತೆ. ಆದಂತಹ ಬಹಳ ಮುಖ್ಯವಾದಂತಹ ನಿಮ್ಮ ವೈಯಕ್ತಿಕ ಸಂಬಂಧಗಳಲ್ಲಿ ಒಡಕು ಕಾಣೋದಿದೆ. ಈಗಾಗಲೇ ನೀವು ಮಾನಸಿಕವಾಗಿ ತಯಾರಾಗಿರಬಹುದು, ಇನ್ನೂ ಆಗಿಲ್ಲದೆ ಹೋದರೆ ತಯಾರಾಗಿರಿ. ಪೂರ್ತಿ ಒಡೆದು ಹೋಗೋದಿಲ್ಲ, ಅದರಲ್ಲಿ ತೊಂದರೆಗಳನ್ನು ನೀವು ಈಗ ಪರಿಹಾರ ಮಾಡಿಕೊಳ್ಳಲೇಬೇಕಾಗತ್ತೆ. ಇನ್ನು ಮಿಕ್ಕ ರಾಶಿಗಳು ಅಂದರೆ ಕರ್ಕ, ತುಲ, ವೃಶ್ಚಿಕ ಹಾಗೂ ಮೀನ. ಈ ರಾಶಿಗಳಿಗೆ ಮಧ್ಯಮ ಫಲ. ಮೀನರಾಶಿಗೆ ಮಧ್ಯಮ ಫಲ ಯಾಕೆ ಅಂತಂದರೆ ಅತೀ ಕಷ್ಟವಾದಂತಹ 2.5 ವರ್ಷಗಳು ಮುಗಿದಿದೆ. ಆದ್ದರಿಂದ ಈಗ ಮಧ್ಯ ಸಾಡೆ ಸಾತ್. ಮತ್ತು ಇನ್ನು ವೃಶ್ಚಿಕ ರಾಶಿಗೆ ಅರ್ಧಾಷ್ಟಮ ಶನಿ ಮುಗಿದಿರೋದ್ರಿಂದ ಬಹಳ ದೊಡ್ಡ ರಿಲೀಫ್ ಆಗೋದಿದೆ, ಆದ್ದರಿಂದ ಶುಭ ಫಲ. ತುಲಾ ರಾಶಿಯವರಿಗೆ ಮಿಶ್ರ ಫಲ ಯಾಕೆ ಅಂತಂದರೆ ಶನಿ ರಿಪು ಸ್ಥಾನಕ್ಕೆ ಬರ್ತಾ ಇರೋದ್ರಿಂದ 2.5 ವರ್ಷಗಳ ಕಾಲ ಹಿಂದಿನ 30 ವರ್ಷದಲ್ಲಿ ಕಾಣದಷ್ಟು ಶತ್ರು ಬಾಧೆಯನ್ನು ನೀವೀಗ ಎದುರಿಸಲೇಬೇಕಾಗತ್ತೆ. ಜಯ ಆಗಬಹುದು ಕೆಲವೊಮ್ಮೆ, ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ, ಜಾತಕದಲ್ಲಿ ಎಲ್ಲ ಸರಿಯಾಗಿದ್ದರೆ ಜಯ ಪ್ರಾಪ್ತಿ ಆಗಬಹುದು. ಜಯ ಸುಲಭವಾಗಿ ಪ್ರಾಪ್ತಿ ಆಗೋದಿಲ್ಲ. ಹೊಡೆದಾಟ ಅಂದರೆ ಮಾನಸಿಕವಾಗಿ ಇರಬಹುದು, ಮಾತಿನಲ್ಲಿ ಇರಬಹುದು. ಆದ್ದರಿಂದ ಈಗ ರಿಪು ಸ್ಥಾನದಲ್ಲಿ ಶನಿ ಬರ್ತಾ ಇದ್ದಾನೆ. ನಿಮಗೆ ಶತ್ರು ಬಾಧೆ ಖಂಡಿತವಾಗ್ಲೂ 2.5 ವರ್ಷದ ತನಕ ಕಾಡುವುದಿದೆ. ಮತ್ತೆ ಇನ್ನು ಕರ್ಕ ರಾಶಿಯವರಿಗೆ ಅಷ್ಟಮ ಶನಿ ಕೊನೆಯಾಗಿರೋದ್ರಿಂದ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಪ್ರಾಪ್ತಿ ಆಗೋದಿದೆ. ಶ್ರೀಕೃಷ್ಣ ವಿಜಯತೆ. ಶುಭಮಸ್ತು.